ನಾಳೆ ಮೆಟ್ರೋ ಟಿಕೆಟ್ ದರ ಏರಿಕೆ ಆಗೋದಿಲ್ಲ. ಕೇಂದ್ರದ ಸೂಚನೆ ಬೆನ್ನಲ್ಲೇ ಬಿಎಂಆರ್ಸಿಎಲ್ನಿಂದ ದರ ಏರಿಕೆ ಸ್ಥಗಿತ. ಮುಂದಿನ ಆದೇಶದವರೆಗೂ ಯಥಾಸ್ಥಿತಿ ಮುಂದುವರಿಕೆ. ಕೇಂದ್ರ ರಾಜ್ಯದ ಮಧ್ಯೆ ಮೆಟ್ರೋ ದರ ಸಮರ, ಕಾಂಗ್ರೆಸ್ಸಿಂದ ಡ್ರಾಮಾ ಅಂತ ಬಿಜೆಪಿ ವಾಗ್ಬಾಣ. ಮೋದಿ ಸರ್ಕಾರನೇ ಕಾರಣ ಎಂದು ಕೈ ಕೌಂಟರ್. ಯತೀಂದ್ರ ಬಾಂಬ್ಗೆ ಡಿಕೆಶಿ ಕೌಂಟರ್. ಕೈನಲ್ಲಿ ಶುರುವಾಯಿತು ಮತ್ತೆ ನಾಯಕತ್ವ ತಳಮಳ. ಕೈಪಾಳಯದ ಆಂತರಿಕ ಕಲಹಕ್ಕೆ ಬಿಜೆಪಿ ಲೇವಡಿ. ಶಿಲಾಯುಗದ ನಾಗರಿಕತೆಗೆ ಬಳ್ಳಾರಿ ಸಾಕ್ಷಿ. ಮಾನವನ ಅಸ್ಥಿ ಪಂಜರ, ಮಡಿಕೆ, ಕಲ್ಲಿನ ಆಯುಧ ಪತ್ತೆ. ಅಮೆರಿಕದ ಹಾಟ್ಪೀಕ್ ವಿವಿ ಪ್ರಾಧ್ಯಾಪಕಿ ಸಂಶೋಧನೆ. ಭಯೋತ್ಪಾದನೆ ಬಗ್ಗೆ ಭಾರತ ದ್ವಿಮುಖ ನೀತಿ ಹೊಂದಿಲ್ಲ, ಯಾವುದೇ ರಾಜಿ ಆಗುವ ಪ್ರಶ್ನೆಯೇ ಇಲ್ಲ. ಮಲೇಷ್ಯಾ ಪ್ರವಾಸದಲ್ಲಿ ಪ್ರಧಾನಿ ಮೋದಿ ಗುಡುಗು.